ಹತ್ತನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳು ಯಾವುವು? ಸೊ ನೀವು ಇವಾಗ ನೋಡಿದ್ರ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಜಾರಿಗೆ ಬಂತು. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಗ್ರಾಹಕ ಸಂರಕ್ಷಣಾ ಅಧಿಸೂಚನೆ ಎರಡ್ ಸಾವಿರದ ಹತ್ತೊಂಬತ್ತು ಜಾರಿಯಲ್ಲಿದೆ ಅಲ್ವಾ? ಸೊ ಇದರ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಮೊದಲನೆಯದಾಗಿ ಸುರಕ್ಷತೆ. ಈಗ ಗ್ರಾಹಕರು ಅಂತಂದ್ರೆ ಜನರು, ಅವರ ಸುರಕ್ಷತೆ ಹಾಗೂ ಗುಣಮಟ್ಟಕ್ಕೆ ಮೊದಲ ಆದ್ಯತೆಯನ್ನ ನೀಡುವುದು. ಈಗ ಯಾವುದೇ ವಸ್ತು ಆಗ್ಲಿ ಒಳ್ಳೆಯ ಗುಣಮಟ್ಟದ, ಉತ್ತಮ ಗುಣಮಟ್ಟದ ವಸ್ತುಗಳನ್ನ ಖರೀದಿಸುವ ಹಕ್ಕು ಗ್ರಾಹಕರಿಗೆ ಇರತ್ತೆ. ಸೊ ಈ ಸುರಕ್ಷತೆ ಹಾಗೂ ಗುಣಮಟ್ಟಕ್ಕೆ ಮೊದಲ ಆದ್ಯತೆ ನೀಡುವುದು ಇದರ ಮುಖ್ಯ ಉದ್ದೇಶ. ಎರಡನೆಯದಾಗಿ ಅಪಾಯಕಾರಿ ವಸ್ತುಗಳು, ಯಾವುದೇ ರೀತಿಯಿಂದಾಗಿ ಆ ಗ್ರಾಹಕರ ಆರೋಗ್ಯಕ್ಕೆ ಅಥವಾ ಅವರ ಆಸ್ತಿ ಪಾಸ್ತಿಗಳಿಗೆ ಹಾನಿ ಉಂಟು ಮಾಡುವಂತ ವಸ್ತುಗಳ ತಯಾರಿಕೆ ಹಾಗೂ ಮಾರಾಟವನ್ನ ತಪ್ಪಿಸುವುದು. ಓಕೆ, ಸೊ ತಂಬಾಕು ನಿಷೇಧ ಈ ತರ ಕೆಲವೊಂದು ನೋಡಿರ್ತೀರ ನೀವು ಅಲ್ವಾ, ಕೇಳಿರ್ತೀರ. ಸೊ ಈ ತರ ಆ ಇದು ಒಂದು ಉದಾಹರಣೆ ಅಷ್ಟೇ. ಕೆಲವೊಂದು ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನ ತಪ್ಪಿಸುವುದು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಒಂದು ಉದ್ದೇಶ. ಮೂರನೆಯದಾಗಿ ಮಾರುಕಟ್ಟೆಯಲ್ಲಿ ನಡೆಯಬಹುದಾದ ಅನುಚಿತ ವ್ಯವಹಾರ ಪದ್ಧತಿಗಳನ್ನ ತಡೆಗಟ್ಟುವುದು. ಅನುಚಿತ ವ್ಯವಹಾರ ಅಂತಂದ್ರೆ ಯಾವುದೇ ರೀತಿಯ ಕಲಬೆರಕೆ ಇರ್ಬೋದು ಅಥವಾ ಹೆಚ್ಚಿನ ಬೆಲೆ ಇರ್ಬೋದು. ಓಕೆ, ಸೊ ಈ ತರ ಡೂಪ್ಲಿಕೇಟ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಒಂದು ಆ ಸ್ವ ಒಂದು ಒಂದು ವಸ್ತುವಿನ ಪ್ರತಿಯನ್ನ ನೀಡಿ ಮಾಡಿ ಮಾರಾಟ ಮಾಡುವಂಥದ್ದು. ಓಕೆ, ಸ್ವಂತವಾದದ್ದಲ್ಲದ ಪ್ರ ವಸ್ತುವನ್ನ ಮಾರಾಟ ಮಾಡುವಂಥದ್ದನ್ನು ಡೂಪ್ಲಿಕೇಟ್ ಪ್ರಾಡಕ್ಟ್ಸ್. ಈ ತರ ಕೆಲವೊಂದು ಕಲಬೆರಕೆ ಅಥವಾ ಅಪಾಯಕಾರಿ ಅಪಾಯಕಾರಿ ವಸ್ತುಗಳನ್ನ ಮಾರಾಟ ಮಾಡುವುದು ಈ ತರ, ಅಥವಾ ಹೆಚ್ಚಿನ ಬೆಲೆಯನ್ನ ನಿಗದಿಪಡಿಸುವುದು, ಕಡಿಮೆ ಗುಣಮಟ್ಟದ ವಸ್ತುಗಳನ್ನ ಮಾರಾಟ ಮಾಡುವುದು, ಗ್ರಾಹಕರಿಗೆ ವಂಚನೆ ಮಾಡುವುದು, ಈ ರೀತಿಯ ಅನುಚಿತ ವ್ಯವಹಾರ ಪದ್ಧತಿಗಳನ್ನ ತಡೆಗಟ್ಟುವುದು. ಓಕೆ, ಸೊ ಲಾಭವನ್ನು ಉತ್ಪಾದಕನಿಗೆ ಲಾಭ ಪಡೆಯುವ ಹಕ್ಕು ಇದೆ, ಆದರೆ ಅತಿಯಾದ ಲಾಭ ಪಡೆದಾಗ ಅದು ಅನುಚಿತ ವ್ಯವಹಾರ ಪದ್ಧತಿ ಆಗತ್ತೆ. ಓಕೆ, ಸೊ ಈ ರೀತಿಯ ಒಂದು ಅನುಚಿತ ವ್ಯವಹಾರಗಳನ್ನ ತಡೆಗಟ್ಟುವುದು ಕೂಡ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶ. ನಾಲ್ಕನೆಯದಾಗಿ ಗುಣಮಟ್ಟ, ತೂಕ, ಅಳತೆ, ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ವಹಿಸುವುದು. ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಪ್ರತಿಯೊಂದು ವಸ್ತುಗಳ ಗ್ರಾಹಕರಿಗೆ ತಲುಪುವಂತಹ ವಸ್ತುಗಳ ಗುಣಮಟ್ಟ, ಅದರ ತೂಕ, ಅಳತೆ. ಈಗ ನೂರು ಗ್ರಾಮ್ ಅಂತಿದ್ರೆ ನೂರು ಗ್ರಾಮ್ ಇರ್ಬೇಕು, ಅಥವಾ ಈಗ ವ್ಯಾಪಾರಿಗಳು ಕೆಲವೊಂದು ಸಂದರ್ಭದಲ್ಲಿ ಅಳತೆಯಲ್ಲಿ, ತೂಕದಲ್ಲೂ ಕೂಡ ಮೋಸ ಮಾಡುವಂತ, ಶೋಷಣೆ ಮಾಡುವಂತಹ ಸಂದರ್ಭ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ವಸ್ತುವಿನ ತೂಕ, ಅಳತೆ, ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ವಹಿಸುವುದು ಕೂಡ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶ. ನೆಕ್ಸ್ಟ್ ಬಂದ್ಬಿಟ್ಟು ಬಳಕೆದಾರರು ತಾವು ಖರೀದಿಸಿದ ಬಳಕೆದಾರರು ತಾವು ಖರೀದಿಸಿದ ಬಳಕೆದಾರರು ತಾವು ಖರೀದಿಸಿದ ವಸ್ತು ಅಥವಾ ಸೇವೆಗಳಿಂದ ತೊಂದರೆಗೆ ಒಳಗಾದಲ್ಲಿ ಅವರಿಗೆ ಸೂಕ್ತ ಪರಿಹಾರ ಕೊಡಿಸುವುದು ಕೂಡ ಆ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶ. ಹತ್ತನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳು ಯಾವುವು? ಗ್ರಾಹಕ ಸಂರಕ್ಷಣಾ ಕಾಯ್ದೆ ನಿಮಗೆ ಗೊತ್ತಿದ್ದಾಗೆ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಜಾರಿಗೆ ಬಂತು. ಈಗ ಎರಡ್ ಸಾವಿರದ ಹತ್ತೊಂಬತ್ತು ಜಾರಿಯಲ್ಲಿದೆ. ಅಂದ್ರೆ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಅಥವಾ ಅಧಿನಿಯಮ ಎರಡ್ ಸಾವಿರದ ಹತ್ತೊಂಬತ್ತು ಜಾರಿಯಲ್ಲಿದೆ ಅಲ್ವಾ? ಸೊ ಇದರ ಮುಖ್ಯ ಉದ್ದೇಶಗಳೇನು? ಒಂದನೇದಾಗಿ ಸುರಕ್ಷತೆ ಹಾಗೂ ಗುಣಮಟ್ಟಕ್ಕೆ ಮೊದಲ ಆದ್ಯತೆ ನೀಡುವುದು. ಇಲ್ಲಿ ಜನರು ಅಥವಾ ಗ್ರಾಹಕರ ಸುರಕ್ಷತೆ, ಅವರ ಪ್ರಾಣ, ಆಸ್ತಿ ಪಾಸ್ತಿಗೆ ಹಾನಿಯಾಗದೇ ಇರುವಂತಹ ವಸ್ತುಗಳು. ಓಕೆ, ಸೊ ಸುರಕ್ಷತೆ ಹಾಗೂ ಕ್ವಾಲಿಟಿ, ಗುಣಮಟ್ಟಕ್ಕೆ ಮೊದಲ ಆದ್ಯತೆ ನೀಡುವಂಥದ್ದು. ಎರಡನೆಯದಾಗಿ ಅಪಾಯಕಾರಿ ವಸ್ತುಗಳ ತಯಾರಿಕೆ. ಕೆಲವೊಂದು ಪರಿಸರಕ್ಕೆ ಹಾನಿಯಾಗಬಹುದು ಅಥವಾ ಕೆಲವೊಂದು ವಸ್ತುಗಳಿಂದ ಆಸ್ತಿ ಪಾಸ್ತಿ ಹಾನಿ ಆಗಬಹುದು, ಜನರ ಜೀವಕ್ಕೆ ಹಾನಿಯಾಗಬಹುದು. ಅಂತಹ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನ ತಪ್ಪಿಸುವುದು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳಲ್ಲಿ ಒಂದು. ಮೂರನೇದಾಗಿ ಮಾರುಕಟ್ಟೆಯಲ್ಲಿ ನಡೆಯಬಹುದಾದ ಅನುಚಿತ ವ್ಯವಹಾರ ಪದ್ಧತಿ. ಈಗ ಕಲಬೆರಕೆ ಮಾಡುವಂಥದ್ದು. ಓಕೆ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಪ್ರಾಡಕ್ಟ್ ಇರ್ಬೋದು, ಅದಕ್ಕೆ ಕಲಬೆರಕೆ ಮಾಡಿ, ಕಲುಷಿತ ಮಾಡಿ ಅಂತಹ ಉತ್ಪನ್ನಗಳನ್ನ ಮಾರಾಟ ಮಾಡುವುದು ಅನುಚಿತ ವ್ಯವಹಾರ ಅನಿಸಿಕೊಳ್ಳುತ್ತೆ. ಅದೇ ರೀತಿಯಾಗಿ ಡೂಪ್ಲಿಕೇಟ್ ಪ್ರಾಡಕ್ಟ್ ಅನ್ನ ಮಾರಾಟ ಮಾಡುವುದು, ಅದು ಕೂಡ ಒಂದು ಅನುಚಿತ ವ್ಯವಹಾರ. ಮೂರನೆಯದಾಗಿ ಬೆಲೆ ಜಾಸ್ತಿ ಮಾಡುವಂಥದ್ದು, ನಿಗದಿಗಿಂತ ಜಾಸ್ತಿ ಬೆಲೆಯಲ್ಲಿ ವಸ್ತುಗಳನ್ನ ಮಾರಾಟ ಮಾಡುವುದು ಕೂಡ ಅನುಚಿತ ವ್ಯವಹಾರ. ಈ ರೀತಿಯ ವಂಚನೆಗಳಿಂದ ಅನುಚಿತ ವ್ಯವಹಾರ ಪದ್ಧತಿಗಳನ್ನು ತಡೆಗಟ್ಟುವುದು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳಲ್ಲಿ ಒಂದು. ನಾಲ್ಕನೇದಾಗಿ ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗುಣಮಟ್ಟ, ವಸ್ತುವಿನ ಗುಣಮಟ್ಟ, ತೂಕ. ಈಗ ಹಂಡ್ರೆಡ್ ಗ್ರಾಮ್ಸ್ ಅಂತ ಇದ್ರೆ ಹಂಡ್ರೆಡ್ ಗ್ರಾಮ್ ಪ್ರಾಡಕ್ಟ್ ಇರ್ಬೇಕು ಅಲ್ವಾ? ಕೆಲವೊಂದು ಬಾರಿ ನೈಂಟಿ ಗ್ರಾಮ್ ಇರುತ್ತೆ. ಆವಾಗ ಹತ್ತು ಗ್ರಾಮ್ ಗ್ರಾಹಕರಿಗೆ ಏನಾಯ್ತು, ಅಲ್ಲಿ ಮೋಸ ಆಯ್ತು. ಸೊ ಕೆಲವು ವ್ಯಾಪಾರಸ್ಥರು ಈ ರೀತಿಯ ಮೋಸದಲ್ಲಿ ತೊಡಗಿರುವಂತದ್ದನ್ನ ನೋಡಿರ್ತೀರ. ಸೊ ಈ ರೀತಿಯ ಗ್ರಾಹಕರಿಗೆ ವಂಚನೆಯನ್ನ ತಡೆಗಟ್ಟುವುದು, ಯಾವ ಮೂಲಕ? ಗುಣಮಟ್ಟ, ತೂಕ, ಅಳತೆ, ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ವಹಿಸುವುದು ಕೂಡ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳಲ್ಲೊಂದು. ಅದೇ ರೀತಿಯಾಗಿ ಬಳಕೆದಾರರು ತಾವು ಖರೀದಿಸಿದ ವಸ್ತು ಅಥವಾ ಸೇವೆಗಳಿಂದ ತೊಂದರೆಗೆ ಒಳಗಾದಲ್ಲಿ, ಯಾವುದೇ ಒಂದು ವಸ್ತುವನ್ನ ಖರೀದಿ ಮಾಡಿದಾಗ ಅದರಿಂದ ಗ್ರಾಹಕನಿಗೆ ತೊಂದರೆ ಆದರೆ, ಕೆಲವೊಂದು ಕ್ರೀಮ್ಗಳಿರ್ತವೆ ಮಕ್ಕಳು, ಓಕೆ, ಫೇರ್ನೆಸ್ ಕ್ರೀಮ್ ಅಂತ, ಅದರಿಂದ ಏನಾಗತ್ತೆ, ಅಲರ್ಜಿ ಉಂಟಾಗತ್ತೆ ಅಥವಾ ಬೇರೆ ತರದ ತೊಂದರೆಗಳಾಗತ್ತೆ. ಇದರಿಂದ ಗ್ರಾಹಕನಿಗೆ ಆ ಗ್ರಾಹಕನಿಗೆ ತೊಂದರೆ ಆಯ್ತು. ಆಗ ಆತ ಏನ್ ಮಾಡ್ಬೋದು, ಕೋ ಕನ್ಸ್ಯೂಮರ್ ಕೋರ್ಟ್ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಪ್ರಕಾರ ದೂರು ಸಲ್ಲಿಸಬಹುದು. ಸೊ ಈ ತರ ಗ್ರಾಹಕರಿಗೆ ಆಗುವಂತಹ ತೊಂದರೆಗಳಿಗೆ ಸೂಕ್ತ ಪರಿಹಾರ ಕೊಡಿಸುವುದು ಕೂಡ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶ. ನೆಕ್ಸ್ಟ್ ಬಂದ್ಬಿಟ್ಟು ಗ್ರಾಹಕ ಶಿಕ್ಷಣ ನೀಡುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವುದು. ಗ್ರಾಹಕರಿಗೆ ಶಿಕ್ಷಣ ನೀಡಿ, ಸರಿಯಾದ ಶಿಕ್ಷಣವನ್ನ ನೀಡಿ ಅವರು ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಸೊ ಯಾವ ರೀತಿಯ ಮೋಸ ವಂಚನೆಗೆ ಒಳಗಾಗ್ತಾರೆ ಮಾರುಕಟ್ಟೆಯಲ್ಲಿ, ಹೇಗೆ ದೂರು ಸಲ್ಲಿಸಬೇಕು, ಪರಿಹಾರವನ್ನ ಹೇಗೆ ಕಂಡುಕೊಳ್ಳಬೇಕು, ಈ ರೀತಿಯ ಶಿಕ್ಷಣ ನೀಡುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವುದು ಕೂಡ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶ. ಈ ರೀತಿಯ ಉದ್ದೇಶಗಳನ್ನ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಹೊಂದಿದೆ.